ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಸಿಂಪಲ್ ಆಗಿ ಲೀವ್ ಲೆಟರನ್ನು ಬರೆಯೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ.
Leave Letter ನ ನೀವು ಫ್ರಮ್ಮಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಫ್ರಮ್ ಅಂದರೆ ಯಾರು ಪತ್ರವನ್ನು ಬರೀತಾರೋ ಅವರ ಡೀಟೇಲ್ಸನ್ನು ಇಲ್ಲಿ ಹಾಕಬೇಕು. ಮೊದಲನೇ ಲೈನಲ್ಲಿ ಸ್ಟೂಡೆಂಟ್ ನೇಮ್, ಎರಡನೇ ಲೈನಲ್ಲಿ ಕ್ಲಾಸ್, ಮೂರನೇ ಲೈನಲ್ಲಿ School ನೇಮ್ ಮತ್ತು ನಾಲ್ಕನೇ ಲೈನಲ್ಲಿ ಊರಿನ ಹೆಸರನ್ನು ಹಾಕಬೇಕಾಗುತ್ತೆ. ಫ್ರಮ್ ಆದಮೇಲೆ ಟೂ ಸೆಕ್ಷನನ್ನು ಬರಿಬೇಕಾಗುತ್ತೆ. ಟೂ ಅಂದರೆ ಯಾರಿಗೆ ನೀವು ಲೆಟ್ರನ್ನು ಬರಿತೀರೋ ಅವರ ಡೀಟೇಲ್ಸನ್ನು ಇಲ್ಲಿ ಬರಿಬೇಕಾಗುತ್ತೆ. ನಾನಿಲ್ಲಿ the class teacher A B C high school Mysuru ಅಂತ ಬರ್ತಿದ್ದೀನಿ. ಲೀವ್ ಲೆಟ್ರನ್ನು ಬರಿಬೇಕಾದ್ರೆ ನಿಮಗೆ ಇನ್ನೊಂದು ವಿಷಯ ಗೊತ್ತಿರಬೇಕು. ನಿಮಗೆ ಒಂದರಿಂದ ಎರಡು ದಿನ ರಜೆ ಬೇಕಿದ್ರೆ ಮಾತ್ರ ಕ್ಲಾಸ್ ಟೀಚರ್ಗೆ ಲೆಟ್ರನ್ನು ಬರಿಬೇಕಾಗುತ್ತೆ. ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ದಿನಗಳ ರಜೆ ಬೇಕು ಅಂತಂದರೆ ನೀವು ಹೆಡ್ ಮಾಸ್ಟರ್ಗೆ ಅಥವಾ ಪ್ರಿನ್ಸಿಪಲ್ಗೆ ಲೆಟರನ್ನು ಬರಿಬೇಕಾಗುತ್ತೆ. ನಮಗೆ ಒಂದು ದಿನ ರಜೆ ಬೇಕಾಗಿರೋದ್ರಿಂದ ನಾನಿಲ್ಲಿ ಕ್ಲಾಸ್ ಟೀಚರ್ ಅಂತ ಹಾಕಿದ್ದೀನಿ. ಇದಾದಮೇಲೆ ಡಿಯರ್ ಸರ್, ಡಿಯರ್ ಮೇಡಮ್ ಅಂತ ಸಲ್ಯೂಟೇಷನನ್ನು ಬರಿಬೇಕಾಗುತ್ತೆ. ಸಲ್ಯೂಟೇಷನ್ ಆದಮೇಲೆ ಡೈರೆಕ್ಟಾಗಿ Body ಆಫ್ the ಲೆಟರನ್ನು ಬರೀರಿ. As I am suffering from fever, ನನಗೆ ಹುಷಾರಿಲ್ಲದ ಕಾರಣ I am unable to attend the class, ನನಗೆ ತರಗತಿಗೆ ಹಾಜರಾಗಲು ಸಾಧ್ಯವಾಗುತ್ತಿಲ್ಲ. So I request you to grant me leave for one day, that is twenty five two two thousand twenty five. ಹಾಗಾಗಿ ದಿನಾಂಕ ಇಪ್ಪತ್ತೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ದಿನ ರಜೆಯನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. Body ಆಫ್ the letter ಆದಮೇಲೆ thanking you ಅಂತ ಬರೀರಿ. ಬಲಗಡೆಗೆ your faithfully ಅಂತ ಬರೆದು ಸೈನನ್ನು ಮಾಡಿ. Leave Letter ಅಂದರೆ ಇಷ್ಟೇ, ತುಂಬ ಸಿಂಪಲ್ ಆಗಿರುತ್ತೆ.
ಇವತ್ತಿನ ಈ ವಿಡಿಯೋದಲ್ಲಿ ಇಂಗ್ಲೀಷಲ್ಲಿ ಲೀವ್ ಲೆಟರನ್ನು ಸರಿಯಾದ ರೀತಿಯಲ್ಲಿ ಬರೆಯೋದು ಹೇಗೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.